ಗಾದೆ: ತಲೆ ಕೂದಲಿಲ್ಲದವಳು ತುರುಬು ಬಯಸಿದಂತೆ. ಅರ್ಥ ಮತ್ತು ವಿಸ್ತರಣೆ, ಎಕ್ಸ್ಪ್ಲನೇಷನ್. ಈ ಕನ್ನಡ ಗಾದೆಯು ಒಂದು ವ್ಯಕ್ತಿಯು ಸಾಧ್ಯವಿಲ್ಲದ ಅಥವಾ ತನಗೆ ಇಲ್ಲದ ವಸ್ತುವಿನ ಬಗ್ಗೆ ಅತಿಯಾದ ಆಸೆ, ಬಯಕೆ ಅಥವಾ ದುರಾಸೆ ಇಟ್ಟುಕೊಳ್ಳುವುದನ್ನು ವಿಡಂಬನಾತ್ಮಕವಾಗಿ ವಿವರಿಸುತ್ತದೆ. ತಲೆ ಕೂದಲು ಇಲ್ಲದವಳು, ಯಾರ ತಲೆಯಲ್ಲಿ ಕೂದಲೇ ಇಲ್ಲವೋ ಅಂತಹ ಸ್ತ್ರೀ. ತುರುಬು, ಉದ್ದನೆಯ ಕೂದಲನ್ನು ಕಟ್ಟುವ ಒಂದು ಅಲಂಕಾರಿಕ ಶೈಲಿ. ತುರುಬು ಕಟ್ಟಲು ಹೇರಳವಾದ ಮತ್ತು ಉದ್ದವಾದ ಕೂದಲು ಅತ್ಯಗತ್ಯ. ಬಯಸಿದಂತೆ, ಆಸೆಪಟ್ಟ ಹಾಗೆ. ಸಾರಾಂಶ: ತಲೆಯಲ್ಲಿ ಕೂದಲು ಇಲ್ಲದ ಮಹಿಳೆಯು ತುರುಬು, ಹೇರ್ ಬನ್ ಕಟ್ಟಲು ಆಸೆಪಡುವಂತೆ ಒಬ್ಬ ವ್ಯಕ್ತಿಯು ತನಗೆ ಮೂಲಭೂತವಾಗಿ ಇಲ್ಲದ ಅಥವಾ ದೊರೆಯಲು ಅಸಾಧ್ಯವಾದ ವಸ್ತುವಿನ ಬಗ್ಗೆ ಆಸೆಪಡುವುದು. ಇದು ಅಸಂಬದ್ಧ ಮತ್ತು ತರ್ಕಬದ್ಧವಲ್ಲದ ಆಸೆಯಾಗಿದೆ. ಉದಾಹರಣೆಗಳು ಮತ್ತು ಸಂದರ್ಭಗಳು. 1. ಅಸಾಧ್ಯವಾದ ಆಸೆ. ಯಾವುದೇ ಶ್ರಮವಿಲ್ಲದೆ, ಕಷ್ಟಪಡದೆ ದೊಡ್ಡ ಸಂಪತ್ತು ಅಥವಾ ಸ್ಥಾನಮಾನವನ್ನು ಬಯಸುವವರ ಬಗ್ಗೆ ಈ ಗಾದೆಯನ್ನು ಬಳಸಬಹುದು. 2. ತನ್ನ ಯೋಗ್ಯತೆ ಮೀರಿ ಬಯಸುವುದು. ಕಡಿಮೆ ಅಥವಾ ಯಾವುದೇ ವಿದ್ಯಾರ್ಹತೆ ಇಲ್ಲದಿದ್ದರೂ ತಕ್ಷಣವೇ ಅತ್ಯುನ್ನತ ಹುದ್ದೆಯನ್ನು ನಿರೀಕ್ಷಿಸುವವರ ಸಂದರ್ಭದಲ್ಲಿ. 3. ಇರುವ ಪರಿಸ್ಥಿತಿಗೆ ಹೊಂದಿಕೊಳ್ಳದಿರುವುದು. ತನ್ನ ಪರಿಸ್ಥಿತಿಯನ್ನು ಅರಿತುಕೊಳ್ಳದೆ ಇಲ್ಲದ ವಸ್ತುಗಳಿಗಾಗಿ ಹಂಬಲಿಸಿ ನಿರಾಸೆಗೊಳ್ಳುವವರ ಬಗ್ಗೆ ಈ ಗಾದೆಯನ್ನು ಹೇಳಲಾಗುತ್ತದೆ. ಸಂಕ್ಷಿಪ್ತವಾಗಿ, ಈ ಗಾದೆಯು ಇಲ್ಲದ ವಸ್ತುವಿಗೆ ಆಸೆಪಡಬೇಡ, ಇರುವ ಸಂಪನ್ಮೂಲ ಮತ್ತು ಸಾಮರ್ಥ್ಯದ ಮಿತಿಯಲ್ಲಿ ಆಲೋಚಿಸು ಎಂಬ ನೀತಿಯನ್ನು ಸೂಚಿಸುತ್ತದೆ. ಇದೇ ಅರ್ಥ ನೀಡುವ ಇನ್ನಿತರ ಗಾದೆಗಳು, ಸಿಮಿಲರ್ ಪ್ರಾವರ್ಬ್ಸ್. ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ ಹೂವು.
Though there is no food for the stomach, one desires jasmine flowers for the hair.
ಇದು ಕೂಡ ಅಗತ್ಯಕ್ಕಿಂತ ಅನಿವಾರ್ಯವಲ್ಲದ ಅಲಂಕಾರಕ್ಕೆ ಆಸೆಪಡುವ ಸ್ಥಿತಿಯನ್ನು ಹೇಳುತ್ತದೆ.